Kalaburagi ನಗರದ ಓಂ ನಗರದಲ್ಲಿ ಶ್ರೀ ಅಂಬಾಭವಾನಿ 14ನೇ ಜಾತ್ರಾ ಮಹೋತ್ಸವ ಪ್ರಯುಕ್ತ ಅಗ್ನಿ ಪೂಜೆ ಮಾಡಲಾಯಿತು.
या जगदंबा याडी, या अंबाभवानी याडी, उदो उदो तो नमस्कार बंदा दिनो भेट तारे देवळीन करो भेट याडी माऊली। याडी माऊली पडी रोटी कडी करणो, शक्ती देन भक्ती देणो याडी माऊली। याडी माऊली उंडे ताला समय करणो, रेके मेक मारणो मारी। याडी डागी जोगी ती दूर करणो याडी, आये संकट दूर करणो याडी, वेळा वक्तेन साई रेणो याडी, याडी दूध कूपणो जो घर पडणो याडी, से भक्तुर लोकुर काई घरे सुख शांति नेमदी आयुर आरोग्य भाग्य देणो याडी, याडी वाटे पर सही, घाटे पर सही, जमी जागारो सही, साईजी सवाई रखाडन आज याडी माता महादेवी याडी तारो जय जयकार करतानी काई भोग भंडारो करन आज तार ओर भक्तुन सेन काई उद्धार करतानी पावन करणो करतानी जय जयकार करू छु। बोलो अम्बा भवानी माता की जय। बोलो आदिशक्ति माता की
जय। पाचलेगी माया
की जय।
आई राधा उदो, उदो, सदानंदीचा उदो, उदो।
सद्गुरु सेवालाल महाराज की, माता जगदंबा माता की, तुळजापुर अंबा भवानी माता की, माता महादेवी माता की, माता यशोदम्मा की।
ಈ ಸಂದರ್ಭದಲ್ಲಿ ಗಣ್ಯರಿಗೆ, ಪೂಜ್ಯರಿಗೆ ಹಾಗೂ ಮಾತೆಯರಿಗೆ ಸನ್ಮಾನಿಸಲಾಯಿತು.
एक मिनिट बा।
ಬರ್ರಿ, ಬರ್ರಿ.
ಶ್ರೀ ಅಂಬಾಭವಾನಿ ದೇವಸ್ಥಾನ ಟ್ರಸ್ಟ್ ಶ್ರೀ ಮಾತೆ ಮಹಾದೇವಿ ಆಶ್ರಯದಲ್ಲಿ ಮುತ್ತೈದೆ ಮಾತೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡಲಾಯಿತು.
ಎಲ್ಲರಿಗೂ ಲೈನ್ ನಿಂದ್ರಿಸಿ ತಗೊಂಡು.
एवढी आंग डिग्री या, एवढी आंग डिग्री।
ಸ್ವಲ್ಪ ಚಪ್ಪಾಳೆ ಬರ್ಲಿ ಹಿಂದೆ ಇದ್ದವ್ರು.
ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಡಾಕ್ಟರ್ ಪ್ರೇಮಸಿಂಗ್ ಚೌಹಾಣ್ ಅವರು ಮಾತನಾಡಿದರು.
ಸರ್ವ ದೇವರನ್ನು ಮತ್ತು ಎಲ್ಲಾ ದೇವತೆಗಳನ್ನು ಪೂಜಿಸುವಂತ ಏಕಾಏಕಿ ಯಾವುದಾದ್ರೂ ಕಾಲೋನಿ ಇದೆ ಅಂತ ಹೇಳಿದಾಗ ಅದು ಓಂ ನಗರ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೀನಿ. ಓಂ ನಗರನಲ್ಲಿ ಮಾತೆ ಮಹಾದೇವಿಯವರು ಸುಮಾರು 14 ವರ್ಷಗಳ ತಪಸ್ಸಿನಿಂದ 9 ದಿವಸ ನಿರಂತರವಾಗಿ ಪೂಜೆಯನ್ನು ಸಲ್ಲಿಸಿ 14ನೇ ವರ್ಷದ ಈ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮಾತೆ ಮಹಾದೇವಿ ಅಮ್ಮವರಿಗೂ ಈ ಒಂದು ಕಾರ್ಯಕ್ರಮದ ವತಿಯಿಂದ ಮಾತೆ ಯಶೋಧ ಅಮ್ಮವರಿಗೂ ಮತ್ತು ವೇದಿಕೆ ಮೇಲೆ ಕುಂತಂತಹ ಎಲ್ಲ ಗಣ್ಯರಿಗೆ ಮತ್ತು ಮುಂಭಾಗದಲ್ಲಿ ಕುಂತಂತಹ ಎಲ್ಲ ಮಾತೆಯರಿಗೆ ನಾನು ಅನಂತ ಅನಂತ ಧನ್ಯವಾದವನ್ನು ಹೇಳುತ್ತಾ, ಮಾತೆ ಮಾಣಿಕೇಶ್ವರಿ ಅಥವಾ ಪರಮಪೂಜ್ಯ ಈ ಜಗತ್ತಿನಲ್ಲಿಯೇ ಹುಟ್ಟಿಸಿದಂತಹ ಪರಮಾತ್ಮ ಮತ್ತು ಇಲ್ಲಿ ಶರಣರ ನಾಡಿನಲ್ಲಿ ಎಷ್ಟೋ ಜನ ನಿರಂತರವಾಗಿ ಬಂದು ಮಾತೆ ಮಹಾದೇವಿಯವರ ಆಶೀರ್ವಾದವನ್ನು ಪಡೆದು ಪುಣ್ಯತರಾಗಿ ಅವರ ಕುಟುಂಬದಲ್ಲಿ ಸುಖ ಶಾಂತಿಯನ್ನು ಕಂಡುವಂತಹ ಇದು ಅದ್ಭುತವಾದಂತಹ ಶಕ್ತಿ ಮಾತೆ ಮಹಾದೇವರಲ್ಲಿದೆ ಅಂತೇಳಿ ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಮಾನ್ಯರೇ, ಈ ಮಾನವ ಜನ್ಮ ಯಾವ ಪ್ರಕಾರವಾಗಿದೆ ಅಂತ ಹೇಳಿದಾಗ, ಪ್ರತಿಯೊಬ್ಬರು ಎಲ್ಲಾ ದೇವತೆಯನ್ನು ಪೂಜಿಸುವಂತ ವಿಶ್ವದಲ್ಲಿ ಯಾವುದಾದ್ರೂ ದೇಶ ಇದೆ ಅಂತ ಹೇಳಿದಾಗ ಅದು ಭಾರತ ದೇಶ. ಭಾರತ ದೇಶದಲ್ಲಿ ಪ್ರತಿಯೊಂದು ಎಷ್ಟೋ ಕೋಟಿಗಳು ಹೇಳ್ತಾ ಇದ್ದಾರೆ, 16 ಕೋಟಿಗಳು ಇರುವಂತಹ ದೇವತೆಗಳು ಈ ಭಾರತ ಮಾತೆಯಲ್ಲಿ ಮತ್ತು ಈ ಕರ್ನಾಟಕದಲ್ಲಿ ಮತ್ತು ಈ ಓಂ ನಗರದಲ್ಲಿ ಅಂತೇಳಿ ನಾನು ಬಹಳ ಸಂತೋಷವಾಗಿ ಹೇಳ್ತಾ ಇದ್ದೀನಿ. ಮಾತೆ ಮಾಣಿಕ್ಯೇಶ್ವರಿಯ ಅಥವಾ ಮಾತೆ ಮಹಾದೇವಿಯವರು ಯಾಕೆ ಮಾಣಿಕ್ಯೇಶ್ವರಿ ಅಂತ ಬರ್ತಾ ಇದೆ ಅಂತ ಹೇಳಿದಾಗ, ಅವರು ತಪಸ್ಸು ಯಾವ ಪ್ರಕಾರವಾಗಿ ಇದು ಮಾಡಿದ್ರು ಅಂತ ಹೇಳಿದಾಗ ನನಗೆ 2-3 ಸತಿ ಆಶೀರ್ವಾದ ಆಗಿತ್ತು ಮಾತೆ ಮಾಣಿಕ್ಯೇಶ್ವರಿ. ಗಿಡದ ಎಲೆ ಮೇಲೆ ಕುಂತು ತಪಸ್ಸು ಮಾಡಿದಂತ ಮಾತೆ ಮಾಣಿಕೇಶ್ವರಿ ಅಮ್ಮ ಅವರು. ಯಾವ ಪ್ರಕಾರವಾಗಿ ಈ ಭಾರತ ಮಾತೆಯ ಜೊತೆಯಲ್ಲಿ 7 ದೇವತೆಗಳು ಎಲ್ಲರಿಗೆ ಆಶೀರ್ವಾದ ಕೊಡುವಂಥದ್ದು. ಆದರೆ ದೇವತೆ ದಿನನಿತ್ಯ ಬೇರೆ ಬೇರೆ 9 ದಿನಗಳ ಪರ್ಯಂತ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಇಲ್ಲಿ ಮಾತೆ ಮಾದೇವಿ ಅಮ್ಮವರು ಬಹಳ ನಿರಂತರವಾಗಿ ಅವ್ರು ಹೆಂಗ್ ಭಕ್ತಿ ಅಂತ ಹೇಳಿದಾಗ ಬೆಳಗ್ಗೆ ಪೂಜೆಯನ್ನು ಸಲ್ಲಿಸಿ ಪ್ರತಿಯೊಬ್ಬ ಭಕ್ತರ ಮನೆಗೆ ಹೋಗಿ ಯಾವ ಪ್ರಕಾರವಾಗಿ ತುಳಜಾಪುರದ ಅಮ್ಮ ಅವರ ಒಂದು ಆಶೀರ್ವಾದದಿಂದ ಮನೆಯಲ್ಲಿ ಹೋಗಿ ಅಲ್ಲಿ ಕೂಡ ನಾನು ನೋಡ್ತಾ ಇದ್ದೆ 2-3 ದಿವಸ ನಾನು ಮನೆಯಲ್ಲಿದ್ದಾಗ ಬೆಳಗ್ಗೆ ನಮ್ಮ ಮನೆಯಲ್ಲಿ ಕೂಡ ಬಂದು ಅಲ್ಲಿ ದೇವರಿಗೆ ತಮ್ಮದೇ ಆದಂತಹ ನಾಮಸ್ಮರಣೆಯನ್ನು ಮಾಡಿ ಬಂದಂತಹ ಮಹಾದೇವಿ ಅಮ್ಮವರು. ಅದಕ್ಕೆ ಈ ಕಾರ್ಯಕ್ರಮ ಯಾವ ಪ್ರಕಾರವಾಗಿ ಆಗ್ತಾ ಇದೆ ಅಂತ ಹೇಳಿದಾಗ, ಇದಕ್ಕಿಂತ ಮುಂಚಿತವಾಗಿ 4-5 ಜನ ಮಾಡ್ತಾ ಇದ್ದೇವೆ ಮೊದಲಿನ ವರ್ಷ. ನಂತರ ನಿರಂತರವಾಗಿ ಬೆಳೆಯುತ್ತಾ ಬರುವಂತ ದಿನದಲ್ಲಿ ಆ ಅಮ್ಮರ ಒಂದು ಕರ್ಪೆ ಯಾಕಂತ ಹೇಳಿದಾಗ ಪಾಚಿಲಿಗೆ ಅಮ್ಮವರಿಗೆ ಅವ್ರು ಹೆಂಗ್ ನಡ್ಕೋತಾರ ಅಂತ ಹೇಳಿದಾಗ ಅವರ ಪರಂಪರೆ ಅವ್ರು ಏನೇನ್ ಹೇಳ್ತಾರ ಅಂತ ಹೇಳಿದಾಗ ಅವರ ಮನೆ ಕುಟುಂಬಕ್ಕೆ ಭಾವ ಅಂತ ಹೇಳ್ತಾರೆ ಅಷ್ಟೇ. ಆ ಪಾಚಿಲಿಗೆ ಅಮ್ಮ ಅವರ ಆಶೀರ್ವಾದದಿಂದ ಜಾತ್ರೆ ಭಾರತ ದೇಶದಲ್ಲಿ ಕಲ್ಖೋರೆ ಎಂಬ ಒಂದು ಗ್ರಾಮದಲ್ಲಿ ಎಂತ ನಡೀತಾ ಇದೆ ಅಂತ ಹೇಳಿದಾಗ ಅದ್ಭುತವಾದಂತ ಸುಮಾರು 10-20 ಸಾವಿರ ಅಲ್ಲ, 50,000 ಮೇಲ್ಪಟ್ಟ ಜನಸಂಖ್ಯೆಯಲ್ಲಿ ಬಂದು ಅಮ್ಮವರ ಪೂಜೆಯನ್ನು ಮಾಡ್ತಾರೆ. ಈ ಪ್ರಕಾರವಾಗಿ ಅವರ ಒಂದು ಕುಟುಂಬದಲ್ಲಿ ಮಾತೆ ಮಹಾದೇವಿಯವರು ನಿರಂತರವಾಗಿ ಪೂಜೆ ಸಲ್ಲಿಸಿ ಅವರ ಒಂದು ಆಶೀರ್ವಾದದಿಂದ ಅವರಿಗೆ ನೇರವಾಗಿ ಅವರ ಕೃಪೆ ಇದೆ. ಅದಕ್ಕೆ ಅವರ ಅಮ್ಮ ಅವರು ಅವ್ರು ಹೇಳಿದಂತ ಅಷ್ಟೇ ಒಪ್ಕೋತಿರ್ತಾರೆ. ಅದಕ್ಕೆ ಎಂತ ಆಶೀರ್ವಾದ ಪಡೆದಂತ ಮಾತೆ ಮಹಾದೇವಿ ಅಮ್ಮವರು. ಈ ಒಂದು ಕಾರ್ಯಕ್ರಮ ನಮ್ಮ ಓಣೆಯ ಎಲ್ಲ ಮಾತೆಯರು, ಹಿರಿಯರು, ಕಲಬುರಗಿ ಜಿಲ್ಲೆಯ ಬಂಜಾರ ಸಮಾಜದ ನೌಕರ ಬಾಂಧವರು ಮತ್ತು ಮಾರ್ಕಂಡೇಶ್ವರ ಶಾಖೆಯ ನಮ್ಮ ಪರಿವಾರದವರು. ಪರಿವಾರ ಅಂತ ಹೇಳಿದಾಗ ಯಾವ ಪ್ರಕಾರವಾಗಿ ಅಂತ ಹೇಳಿದಾಗ, ಕುಟುಂಬದಲ್ಲಿ ಯಾವಾಗಲೂ ನಾವು ಒಂದೇ ಆಗಿದ್ದಾಗ ಈ ಭಾರತ ಮಾತೆ ಕೂಡ ಒಂದೇ. ಈಗ ನಾವು ಟೆಂಗ್ ಹೊಡೆದು ಬಿಟ್ಟೆವು. ಆ ಟೆಂಗ್ ಯಾಕೆ
ಹೊಡೆದು ಬಿಟ್ಟೆವು ಅಂತ ಹೇಳಿದಾಗ,
ಟೆಂಗ್ ಹೊಡೆದ ತಕ್ಷಣ ಮೇಲ್ಗಡೆ ಹೆಂಗಿತ್ತು ಅಂತ ಹೇಳಿದಾಗ ಬಹಳ ಗಟ್ಟಿಯಾಗಿತ್ತು. ಯಾವ ಪ್ರಕಾರವಾಗಿ ರಾವಣ ಎಷ್ಟು ಅಹಂಕಾರಿ ಇದ್ದ, ಆ ಪ್ರಕಾರವಾಗಿ ತೆಂಗಿನ ಮೇಲ್ಗಡೆ ನೋಡಿದಾಗ ಅಷ್ಟು ಅಹಂಕಾರಿ ಕಾಣ್ತಾ ಇದೆ. ತೆಂಗು ಹೊಡೆದು ಬಿಟ್ಟ ತಕ್ಷಣನೇ ಹ್ಯಾಂಗ್ ಕಾಣ್ತಾ ಇದೆ ಅಂತ ಹೇಳಿದಾಗ ಅಲ್ಲಿ ರಾಮ ಕಾಣ್ತಾ ಇದ್ದಾನೆ. ಯಾಕಂದ್ರೆ ತೆಂಗಿನಲ್ಲಿ ಒಳಗಡೆ ಇರುವಂತ ನೋಡ್ರಿ, ಮ್ಯಾಲಿನ ಕವರ್ ಹೆಂಗಿರ್ತದೆ, ಬಹಳ ಗಟ್ಟಿಯಾಗಿರ್ತದೆ. ಒಳಗಿನ ಕವರ ಬಹಳ ಮೃದುವಾಗಿ, ಅದಕ್ಕೆ ನಾವು ಪ್ರಸಾದ ಅಂತ ಸ್ವೀಕರಿಸ್ತೇವೆ ಅಷ್ಟೇ. ಮ್ಯಾಲಿನ ಪದಾರ್ಥಕ್ಕೆ ನಾವು ಪ್ರಸಾದ ನಿಧ ಮಾಡಂಗಿಲ್ಲ, ಪ್ರಸಾದ ಅಂತ ತಗೊಂಬಂಗಿಲ್ಲ. ಅದಕ್ಕೆ ಏನ್ ಮಾಡ್ತೇವೆ ನಾವು ಅಂತ ಹೇಳಿದಾಗ ಅದಕ್ಕೆ ಪೂಜೆ ಮಾಡ್ತಾ ಇದ್ದಲ್ಲ, ಅದು ಒಳಗಡೆ ಹಾಕಿ ಸುಟ್ಟುವಂತ. ಅದಕ್ಕೆ
ಈ 9 ದಿವಸ ನಡೆಯುವಂತ ಕಾರ್ಯಕ್ರಮ ಯಾವ ಪ್ರಕಾರವಾಗಿದೆ ಅಂತ ಹೇಳಿದಾಗ, ದುಷ್ಟ ಶಕ್ತಿಗಳನ್ನು ದಮನ ಮಾಡಿ ಒಳ್ಳೆಯ ಶಕ್ತಿಯನ್ನು ತರುವಂತಹ ಏಕಾಏಕಿ ಇದು 9 ದಿವಸಿನ ಆ ಮಾತೆ ಏನ್ ಮಾಡಿಬಿಟ್ರು ಅಂತ ಹೇಳಿದಾಗ, ಭೂಮಿ ಮೇಲೆ ಇರುವಂತಹ ಪ್ರತಿಯೊಬ್ಬರಿಗೆ ಆಶೀರ್ವಾದವನ್ನು ಮಾಡಿ, ಇಲ್ಲಿ ಯಾವುದೇ ಒಂದು ದುಷ್ಟಶಕ್ತಿ ಇರಲಿ, ಆ ದುಷ್ಟಶಕ್ತಿ ಅಂತ ಹೇಳಿದಾಗ ರಾವಣ ಕೂಡ ರಾಮ ಇವತ್ತಿನ ದಿವಸ ಅದಕ್ಕೆ ಸಂಹಾರ ಮಾಡ್ತಾನಷ್ಟೇ. ಯಾಕಂದ್ರ ಅಂತ ಏಳು ಮಾತೆಗಳು ಅವರಿಗೆ ಆಶೀರ್ವಾದವನ್ನು ಕೊಟ್ಟಾಗ ರಾಮ ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ, ಎಂಥ ದಿವಸ ಅದಕ್ಕೆ ದುಷ್ಟ ಶಕ್ತಿಯನ್ನು ನಾವೇನ್ ಮಾಡಬೇಕು, ದಮನ ಮಾಡಬೇಕು, ಅದಕ್ಕೆ ಸುಟ್ಟು ಹಾಕ್ಬೇಕಂತ ಹೇಳಿದಾಗ ಆ ದಿವಸ ಶ್ರೀರಾಮ ಏನ್ ಮಾಡ್ತಾನೆ ಅಂತ ಹೇಳಿದಾಗ ರಾವಣ ಹೊಡೆದಂತ ದುಷ್ಟಶಕ್ತಿಗೆ ಹೊಡೆದಂತ ದಿನಗಳು ಯಾವ್ದಿದೆ ಅಂತ ಹೇಳಿದಾಗ ಇವತ್ತಿನ ದಿನ. ಅದು ಎಂಥದ್ದು ಇದೆ ಅಂತ ಹೇಳಿದಾಗ, ನಾವು ಬಂದಂತ ಎಲ್ಲ ಭಕ್ತರ ಮನೆಯಲ್ಲಿರುವಂತ ಏನಾದ್ರೂ ಕಷ್ಟಗಳು ಇರಲಿ, ಅದು ಒಳಗಡೆ ಇರುವಂತ ಏನಾದ್ರೂ ದುಃಖಗಳು ಇರಲಿ, ಅಲ್ಲಿ ಸುಖ, ಶಾಂತಿ, ನೆಮ್ಮದಿ, ಪ್ರೀತಿ, ಪ್ರೇಮ, ವಿಶ್ವಾಸವನ್ನು ಪಡೆಯುವಂತ ಏಕಾಏಕಿ ಯಾರಿದ್ದಾರೆ ಅಂತ ಹೇಳಿದಾಗ ಈ ಭಾರತ ಮಾತೆಯಲ್ಲಿರುವಂತ ಬಂದಂತ ಎಲ್ಲ ಭಕ್ತರಿಗೆ ಯಾರ ಆಶೀರ್ವಾದ ಸಿಕ್ಕಿದೆ ಅಂತ ಹೇಳಿದಾಗ ಮಾತೆ ಮಾದೇವರ ಆಶೀರ್ವಾದ ನಿಮ್ಗೆ ಬಹಳ ಸಿಕ್ಕಿದೆ ಅಂತೇಳಿ ನಾನು ಸಂತೋಷದಿಂದ ಹೇಳ್ತಾ ಇದ್ದೀನಿ. ಬಂಧುಗಳೇ, ನಾವು ಒಗ್ಗಟ್ಟು ಸೇರಬೇಕಾಗಿದ್ರೆ, ಒಂದು ಕಡೆ ಸೇರಬೇಕಾಗಿದ್ರೆ ಇಂಥ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮ ಇದ್ದಾಗ ಮಾತ್ರ.
ಹಿಂದೂ ಧರ್ಮದಲ್ಲಿ ನಾವು ಒಂದು ಕಡೆ ಕಲಿಬೇಕಾಗಿದ್ರೆ ಇಂಥ ಒಂದು ಕಾರ್ಯಕ್ರಮಗಳು. ಮೊನ್ನೆ ಗಣೇಶ ಇತ್ತು, ಈಗ ನೋಡ್ರಿ, ಈಗ 9 ದಿವಸ ಪೂಜೆಯನ್ನು ಮಾಡುವಂತ ಎಲ್ಲ ಮಾತೆಯರು, ಮತ್ತೆ ಬರುವಂತ ದೀಪಾವಳಿ, ಈ ಭಾರತ ದೇಶದಲ್ಲಿ ದೀಪ ಹಚ್ಚುವಂತ ದೀಪಾವಳಿ ಹೆಂಗಿದೆ ಅಂತ ಹೇಳಿದಾಗ ಎಲ್ಲರ ಮನೆಯಲ್ಲಿ ಬೆಳಕನ್ನು ಹಚ್ಚಿ ಆ ಭಾರತ ಮಾತೆಯ ಬೆಳಕು ಜಗತ್ತಿನಲ್ಲಿ ಹೊರಗಡೆ ಬರಲಿ. ಅದಕ್ಕೆ ಭಾರತ ಮಾತೆ ಹೆಂಗಾಗ್ತಾ ಇದೆ ಅಂತ ಹೇಳಿದಾಗ ಭಾರತ ದೇಶ ವಿಶ್ವಗುರು ಆಗ್ಲಿಕ್ಕೆ ಬರ್ತಾ ಇದ್ದಾನೆ. ಯಾವಾಗ ವಿಶ್ವಗುರು ಅಂತ ಹೇಳಿದಾಗ ಮಾತೆಯವರು ಹೆಂಗಂತ ಹೇಳಿದಾಗ ತುಳಜಾಪುರ ಅಮ್ಮವ್ರು ಹೆಂಗಿದ್ದೀರಿ ಆ ಟೈಪ್ ಇವತ್ತು ನಮಗೆ ಅಲ್ಲಿ ಕಾಣ್ತಾ ಇದ್ದೀರಿ ನಿಮ್ಮ ಮಾತೆಯವರು. ಅದಕ್ಕೆ ನಿಮಗೆ ಬಹಳ ಕೋಟಿ ಕೋಟಿ ನಮನಗಳು ಹೇಳ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ
ರವಿನಾಯಕ್ ಅವರು ಮಾತನಾಡಿದರು.
ಶ್ರೀಮಠಕ್ಕೆ ಏನಪ್ಪಾ ಅಂದ್ರೆ ಎರಡನೇ ಸಲ ಈ ಒಂದು ಕಾರ್ಯಕ್ರಮದಲ್ಲಿ ಆಗಿ ಭಾಗಿಯಾಗಿದ್ದೀನಿ. ಈ ಶ್ರೀಮಠದ ಬಗ್ಗೆ ಹೇಳಬೇಕಾದ್ರ ಅಮ್ಮನವರು ಯಾವ ರೀತಿ ಇದಾರಪ್ಪ ಅಂತ ಕೇಳಿದಾಗ ಅಳುವಂತ ಜನರಿಗೆ ನಗುವಂತ ಆಶೀರ್ವಾದ ಮಾಡ್ತಕ್ಕಂಥ ಮಹಾದೇವಿ ಅಮ್ಮವರು ಸುಮಾರು ಪವಾಡಗಳನ್ನು ಇಲ್ಲಿ ಮಾಡಿದ್ದಾರೆ. ಆ ಪವಾಡಗಳನ್ನು ಹೇಳಬೇಕಾದ್ರೆ ಈ ಸಂದರ್ಭದಲ್ಲಿ ನವರಾತ್ರಿಯ ಒಂದು ಪವಿತ್ರವಾದಂತ ರಾತ್ರಿಯಲ್ಲಿ ನಾವು ಆ ಪವಾಡಗಳನ್ನು ಹೇಳಬೇಕಾಗ್ಯದ. ಈ ಶ್ರೀಮಠದ ಬಗ್ಗೆ ಒಂದೆರಡು ಮಾತನಾಡಬೇಕಾಗಿರುತ್ತೆ ನನಗೆ. ಇಲ್ಲಿ ಬಂದಿರತಕ್ಕಂಥ ನಮ್ಮ ಕಲ್ಪನಾ ಕೊಂಬಿನ ಅಕ್ಕವರು ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಕೇಳಿದಾಗ, ಇಲ್ಲಿ ಮಠಕ್ಕ ಹೋದ್ ಸಲ ಬಂದಾಗ ಇಲ್ಲಿ ಒಂದು 20-25 ಆಸನಗಳಷ್ಟೇ ಇದ್ವು. ಇವತ್ತು 100 ಆಸನಗಳಾಗಿದಾವ. ನನಗನ್ಸಿ ಮಟ್ಟಿಗೆ ನೆಕ್ಸ್ಟ್ ಟೈಮ್ ಏನಪ್ಪಾ ಅಂದ್ರೆ ಅಲ್ಲಿ ತನಕ ಕೂಡ್ಬೇಕಾಗ್ತದ ನಾವು. ಅದು ಯಾಕೆ ಬರ್ತದ ಆ ಶಕ್ತಿ ಅಂತ ಕೇಳಿದಾಗ, ಆ ಮಠದಲ್ಲಿ ಇರ್ತಕ್ಕಂಥ ಶಕ್ತಿ ಆ ತಾಯಿ ಆಶೀರ್ವಾದ ಕೆಲಸ ಮಾಡ್ತದ. ಅದಕ್ಕೆ ಒಂದೇ ಒಂದು ಉದಾಹರಣೆ ಕೊಡ್ಬೇಕಾದ್ರ, ಈ ಮಠದಲ್ಲಿ ಅಳ್ಕೋತ ಬಂದವರು ನಕ್ಕೋತ ಹೆಂಗ್ ಹೋಗ್ತಾರಪ್ಪ ಅಂತ ಕೇಳಿದಾಗ ಇಲ್ಲಿ ಆಗಿರ್ತಕ್ಕಂಥ ಪವಾಡಗಳು. ನಮ್ಮ ಕಲ್ಪನಾ ಮೇಡಮ್ ಅವರು ಅಕ್ಕನ ಮಗಳು, ಅವರಿಗೆ ಮದುವೆ ಯೋಗ ಬರ್ತಾ ಇಲ್ಲ. ಅಂದ್ರ ಮದುವೆ ಮಾಡ್ಬೇಕಾದ್ರ ಯಾವುದೇ ವರವನ್ನು ಅವರು ಹುಡ್ಕ್ಯಾಡ್ಕೋತಿದ್ರು, ಪ್ರಯತ್ನ ಮಾಡ್ತಾ ಇದ್ರು, ಬಟ್ ಆಗ್ತಾ ಇದ್ದಿಲ್ಲ ಬೇಗ. ನಮ್ಮ ಮನೆಯವರು, ನಮ್ಮ ಶ್ರೀಮತಿಯವ್ರು ಏನಪ್ಪಾ ಅಂದ್ರ ಅವ್ರಿಗೆ ಹೇಳಿದ್ರು ಒಂದ್ ಮಾತು, ಇಲ್ಲಿ ಓಂ ನಗರ ಅಂತಲ್ಲಿ, ಓಂ ಅಂದ್ರೆ ನೋಡ್ರಿ, ಜಗತ್ತಿಗೆ ಓಂ ಅಂತಕ್ಕಂಥ ಶಬ್ದ ಓಂ ಅಂದ್ರೆ ಸಾಕು, ಎಲ್ಲ ಇರ್ತಕ್ಕಂಥ ಪಾಪ ಪುಣ್ಯ ಏನಿರ್ತದೆ ಆ ಪಾಪಗಳು, ಶರೀರದಲ್ಲಿ ಇರ್ತಕ್ಕಂಥ ರೋಗ ರುಜಿನಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಯಾವ್ದಾದ್ರೂ ಇದ್ರೆ ಅದು ಓಂ ನಗರ. ಆ ಓಂ ನಗರದಲ್ಲಿ ಇರ್ತಕ್ಕಂಥ ಅಮ್ಮವ್ರ ಮಠದಲ್ಲಿ ಅವರನ್ನ ಹೇಳಿದ್ರು, ಇಲ್ಲಿ ಒಬ್ರು ಅಮ್ಮವರಿದ್ದಾರೆ, ಬಂದು ಒಂದ್ಸಲ ವಿಚಾರಿಸಿ ಆಶೀರ್ವಾದ ತಗೊಳ್ರಿ ಅಂತಕ್ಕಂಥ ಮಾತನ್ನು ನಮ್ಮ ಮನೆಯವ್ರು ಹೇಳಿದ್ರು. ಅವಾಗ ಹೇಳಿದಾಗ ಅವ್ರ ಪಾಪಲ್ಲಿ ಬಂದ್ರು, ಬಂದು ಕೇಳಿದ್ರು, ಅಮ್ಮವರೇ ಈ ತರ ನಮ್ಮ ಅಕ್ಕವರ ಮಗಳಿಗೆ ವರವನ್ನು ನೋಡ್ಬೇಕಾಗಿದೆ, ಆದ್ರ ಸೂಕ್ತವಾದಂತ ವರ, ಒಳ್ಳೆ ವರ ಸಿಗ್ಬೇಕು ಅಂತ ಆಶೀರ್ವಾದ ತಾವು ಮಾಡ್ರಿ ಅಂತಕ್ಕಂಥದ್ದು ಬಂದು ಭಕ್ತಿಯಿಂದ ಬೇಡ್ಕೊಂಡಾಗ ಕೆಲವೇ ದಿವಸದಲ್ಲಿ ಅವ್ರು ಹೇಳಿರ್ತಕ್ಕಂಥ ಇಂಥ ಇಂಥ ದಿವಸ ಇಂಥ ಇಂಥ ಇದ್ರೊಳಗೆ ಆಗ್ತದ ನಿಮ್ ತಗತ್ತಕ್ಕಂತ ಹೇಳಿದಾಗ ಮೊನ್ನೆ ನಮ್ಗೆ ಹೇಳಿದ್ರು. ಮನೆಯಲ್ಲಿ ನಾವು ಡಿಸ್ಕಷನ್ ನಾವು ಮಾತಾಡ್ಕೋತ ಕೂತಾಗ ಹಿಂಗೀಗ ಅಮ್ಮವ್ರ ಹತ್ರ ಹೋಗಿದ್ದೇವಿ, ಈ ಒಂದು ಇಷ್ಟು ದಿವಸದಲ್ಲಿ ಆಗ್ತದ ಅಂತ ಹೇಳಿದ್ರ ಒಳ್ಳೆ ಹುಡುಗ ಏನಪ್ಪಾ ಅಂದ್ರೆ ಅವ್ರಿಗೆ ಸಿಕ್ಕಿದೆ.
ಇನ್ನೂ ಒಂದು ಉದಾಹರಣೆ ಹೇಳ್ಬೇಕಾದ್ರ, ನಮ್ಮಲ್ಲಿ ನಮ್ಮ ಮನೆಯವ್ರು ಎಲ್ಲರೂ ಭಕ್ತರು. ಇಲ್ಲಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ತಂದೆ ತಾಯಿಯವರು, ನಮ್ಮ ತಾಯಿಯವ್ರಿಗೆ ಏನೋ ದವಾಖಾನಿ ಬೇಕಾಗಿಲ್ರಿ. ನಮ್ಮ ತಾಯಿಯರಿಗೆ ಏನ್ರಿ ಆದ್ರೆ ಮೊದಲು ಇಲ್ಲೇ ಬಂದ್ಬಿಡ್ತಾರ ಅವರು. ಏನೇ ಆದ್ರೂ ಅವ್ರ ಅಕ್ಕ, ತಂಗಿ, ಅಣ್ಣ, ತಮ್ಮ ಏನೇ ಪ್ರಾಬ್ಲಮ್ದಾಗಿದ್ರು, ಏನೇ ಸಮಸ್ಯೆಗಳು ಇದ್ರು ಕೂಡ ಅಮ್ಮವ್ರ ಹತ್ರ ಬಂದ್ಬಿಟ್ಟು ಆ ಒಂದು ಸಮಸ್ಯೆಗಳಿಗೆ ಏನಪ್ಪಾ ಅಂದ್ರೆ ಆಶೀರ್ವಾದ ರೂಪದಲ್ಲಿ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಜಾಗ ಯಾವುದಾದ್ರೂ ಇದ್ರೆ ಅದು ಏನಪ್ಪಾ ಅಂದ್ರೆ ನಮ್ಮ ಈ ಓಂ ನಗರದಲ್ಲಿರ್ತಕ್ಕಂಥ ಅಂಬಾಭವಾನಿ ದೇವಸ್ಥಾನದ ಒಂದು ಶ್ರೀಮಠ ಅಂತಕ್ಕಂಥದ್ದು ಕೂಡ ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತದೆ ಇವತ್ತು. ಬಂಧುಗಳೇ, ಯಾವುದೇ ಒಂದು ಮಠದಲ್ಲಿ ಆ ಶಕ್ತಿ ಜಾಗರಣೆ ಆಗಬೇಕಾದ್ರೆ ಸುಮ್ಮನೆ ಅಲ್ಲ. ನಮ್ಮನ್ನು ಇದು ಮಠ, ಈ ಒಂದು ಮನೆಗೆ ನಾವು ಮಠ ಯಾಕೆ ಕರೀಲತ್ತೀನಿ ನಾನು ಹೇಳ್ತಾ ಇದ್ದೀನಪ್ಪ ಅಂತ ಕೇಳಿದಾಗ, ಆ ಶಕ್ತಿಯನ್ನು ಜಾಗರಣೆ ಮಾಡ್ತಕ್ಕಂಥ ಅಲ್ಲಿ ಒಬ್ರು ಬೇಕು. ಆ ಶಕ್ತಿಯನ್ನು ಜಾಗರಣೆ ಮಾಡ್ತಕ್ಕಂಥ ಶಕ್ತಿ ತಾಯಿ ಏನಪ್ಪಾ ಮಹಾದೇವಿ ಮಾತೆಯವರ ಹತ್ರ ಇದೆ. ಈ ನವರಾತ್ರಿ ಆ ತಾಯಿಗೆ ನೋಡ್ರಿ, ನವರಾತ್ರಿ ಅಂತ ಯಾಕೆ ಹೆಸರಿಟ್ರು? ಹಗಲತ್ತು ಹೆಸರಿಡ್ಬೋದಾಗಿತ್ತಲ್ಲ, ಡೇದಾಗ ಹೆಸರಿಡ್ಬೋದಾಗಿತ್ತಲ್ಲ, ರಾತ್ರಿ ಅಂತ ಯಾಕಿಟ್ರು? ಆ ತಾಯಿಗೆ ಪ್ರಿಯವಾದ ಒಂದು ರಾತ್ರಿ, ಅದಕ್ಕೆ ನವರಾತ್ರಿ ಅಂತಕ್ಕಂಥ ಆದಿಶಕ್ತಿಗೆ ಹೆಸರನ್ನು ಕೊಟ್ಟಿದ್ದಾರೆ. ಆ ರಾತ್ರಿಯಲ್ಲಿ ನಡೀತಕ್ಕಂಥ ಈ ಪವಿತ್ರವಾದ ಒಂದು ಸಮಾರಂಭ ಇಲ್ಲಿ ಬಂದು ಭೋಗ ಕಾರ್ಯಕ್ರಮ ಯಾಕೆ ಮಾಡ್ಬೇಕಾದ್ರ ಅವ್ರು ಹೇಳಿದ್ರು ಪಾಚಿ ಲಗಿ ಮಾತಾ. ನಮ್ಮ ಮಾತಿನಲ್ಲಿ ಬಂಜಾರ ಸಮಾಜದಲ್ಲಿ ಹೇಳ್ತಾರೆ ಪಾಚಿ ಲಗಿ. ಪಾಚಿ ಅಂದ್ರ 5 ದೇವಿಗಳು, ಲಗಿ ಅಂದ್ರ ಧ್ವಜ ಹಾರಿಸ್ತಕ್ಕಂಥದಕ್ಕೆ ಲಗಿ ಅಂತ ಹೇಳ್ತಾರೆ ನಮ್ಮಲ್ಲಿ. ಆ ಲಗಿಗಳ 5 ದೇವಿಗಳನ್ನ ಇರ್ತಕ್ಕಂಥ ಶಕ್ತಿ ಅದು ಯಾರಿಗಾದ್ರೂ ಇದ್ರ ಆ ಪಾಚಿಲಗಿ ದೇವಿದಲ್ಲಿ ಇಲ್ಲ, ಇಲ್ಲೇ ಮಾತಾ ಮಹಾದೇವಿಯರ ಬಳಿ ಇದೆ. ಇಲ್ಲೇ ದರ್ಶನ ಮಾಡ್ಕೊಂಡ್ರೆ ಆ ಶಕ್ತಿ ನಮಗೆ ಸಿಗ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ.
ಖೇಮ್ಸಿಂಗ್ ಪವಾರ್ ಅವರು ಮಾತನಾಡಿದರು.
ಮಹಾದೇವಿ ಮಾತೆ ಅಂದರೆ ಅತಿ ದೊಡ್ಡ ದೇವತೆ. ನಮ್ಮ ದೈವಿ ಶಕ್ತಿ ಅಂದರೆ ನನ್ನ ಮಗನಿಗೆ ದೈವಿಕ ಅಂತ ಹೆಸರಿಟ್ಟಿದ್ದು, ಅದು ಮಾತೆಯ ಆಶೀರ್ವಾದ. ನಾನು ಈ ಭಾಷಣ ಮಾಡೋದಕ್ಕಿಂತ ಮಾತೆ ಬಗ್ಗೆ ಸ್ವಲ್ಪ ನಾನು ಎರಡು ನನ್ನ ನಿಜವಾದ ಬದುಕಿನ ಘಟನೆಗಳನ್ನು ಹೇಳಬೇಕಂತ ತಮ್ಮಲ್ಲಿ ಇಚ್ಛೆ ಪಡ್ತೀನಿ. ನಾವು ಕಳೆದ 8 ವರ್ಷಗಳ ಹಿಂದೆ ಶ್ರೀ ಡಾಕ್ಟರ್ ಪ್ರೇಮ್ ಸಿಂಗ್ ಚೌಹಾಣ್ ಮತ್ತು ಸೇವಂತ ಅಕ್ಕ ಅವರು ನಮಗೆ ಮಾತೆಯವ್ರ ಬಗ್ಗೆ ಹೇಳಿದರು. ನೀವು ಸ್ವಲ್ಪ ಮಾತೆಗೆ ಬಂದು ಅವ್ರ ಆಶೀರ್ವಾದ ತಗೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ, ನೀವು ವಿಚಾರ ಮಾಡಿರಿ ಅಂತ ನಮಗೆ ದಂಪತಿಗಳಿಗೆ ಹೇಳಿದರು. ಅವಾಗ ನಾವೇನು ಮಾಡಿದೆವು ಅಂದರೆ, ನಮಗೆ ಎರಡು ಮಗಳು, ಇಬ್ಬರು ಹೆಣ್ಣು ಹುಡುಗಿಯರು, ನಮಗೆ ಎರಡು ಹುಡುಗಿಯರು ಸಾಕು ಅಂತ ನಾವು ವಿಚಾರ ಮಾಡಿ ಸುಮ್ಮನೆ ಇದ್ದೆವು. ಆಮೇಲೆ ಪ್ರೇಮ್ ಸಿಂಗ್ ಸರ್ ಅವರು ನನಗೆ ಒಂದು ಸಲಹೆ ಕೊಟ್ಟರು, ನಿನಗೆ ಅರ್ಥ ಆಗಲ್ಲ, ನೀನು ಸ್ವಲ್ಪ ನನ್ನ ಮಾತು ಕೇಳು, ನೀನು ಹೀಗೆ ಮಾಡು ಅಂತ. ನಮ್ಮ ಗುರುವರು ಅವರ ಮಾರ್ಗದರ್ಶನದಲ್ಲೇ ನಾವು ಬೆಳೆದಿದ್ದು. ಆಮೇಲೆ ನಾವು ಮಾತೆಗೆ ಬಂದು ಭೇಟಿಯಾದಾಗ ಮಾತೆಯವರು ನನಗೆ ಹೇಳಿದರು, ನೋಡಮ್ಮ ಹಾಗೇನಿಲ್ಲ, ನಿಮಗೆ ಒಂದು ಗಂಡು ಮಗು ಆಗುತ್ತೆ, ನಾನು ಆಶೀರ್ವಾದ ಮಾಡ್ತೀನಿ, ನೀವು ಖಂಡಿತ ನಾ ಹೇಳಿದ್ದನ್ನು ಕೇಳಬೇಕು ನೀವು ಅಂತ ಹೇಳಿದರು ಮಾತೆ. ಅವಾಗ ನಾವು ಬೇಡಮ್ಮ, ನಮಗೇನು ಬೇಕಾಗಿಲ್ಲ, ನಾವು ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅವರಿಗೆ ಹರ್ನಿಯಾ ಆಪ್ರೇಷನ್ ಆಗಿದೆ, ಮಕ್ಕಳಾಗಲ್ಲ ಅಂತ ಬೇಡ ಅಂತ ಹೇಳಿದ್ದಾರೆ ಡಾಕ್ಟ್ರು, ಅದಕ್ಕೆ ನಾವು ಅದ್ರ ಬಗ್ಗೆ ವಿಚಾರ ಇಲ್ಲ, ನೀವೇನು ಹೇಳಬೇಡ್ರಿ ಅಂದ. ಇಲ್ಲ ಇಲ್ಲ, ನಿನ್ನ ಗೊತ್ತಾಗಲ್ಲ, ನೀನೇನು ಮಾತಾಡೋಕ್ಕೆ ಹೋಗಬೇಡ, ನಾನು ನನ್ನ ಮಗಳಿಗೆ ಹೇಳ್ತೀನಿ, ಎಲ್ಲ ಕರೆಕ್ಟ್ ಆಗುತ್ತೆ, ನೀವು ಅದೇ ಎಲ್ಲ ಸುವ್ಯವಸ್ಥಿತವಾಗಿ ಆಗುತ್ತೆ, ನೀವೇನು ವಿಚಾರ ಮಾಡೋದಿಲ್ಲ. ನನಗೆ ತಾಯಿ ಹೇಳಿದಾಳೆ, ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ನೀವು ಖಂಡಿತ ನಿಮ್ಗೆ ಮಗು ಆಗುತ್ತೆ ಅಂತ ಹೇಳಿದ್ರು. ಆ ಥರ ಪ್ರಕಾರ ನಮಗೆ ಒಂದು ವರ್ಷದಲ್ಲಿ ಅದು ಗಂಡು ಮಗು ಆಯಿತು. ಅದು ರಿಯಲಿ ತಾಯಿಯ ಆಶೀರ್ವಾದ. ನಾನು ಕನಸಿನಲ್ಲಿ ಕೂಡ ಅದು ನಾವು ವಿಚಾರ ಮಾಡಿರಲಿಲ್ಲ. ಇದು ಸತ್ಯವಾದ ಘಟನೆ ನನ್ನ ಮುಂದೆ. ಈಗ ನನ್ನ ಮಗ 4 ವರ್ಷದವನು. ಅವನು ತಾಯಿಯ ಆಶೀರ್ವಾದ ಇರಲಿ ಅಂತ ಅವನ ಹೆಸರು ದೈವಿಕ ಅಂತ ಇಟ್ಟಿದ್ದು. ಅವನು ಈಗ ಯೋಗ ಮಾಡ್ತಾನೆ, ತಾಯಿಯ ಆಶೀರ್ವಾದದಿಂದ ಭಾಳ ಪರ್ಫೆಕ್ಟ್. ಅದಕ್ಕೆ ಇದು ತಾಯಿಯ ಭಾಳ ಅಪಾರವಾದ ದೊಡ್ಡ ಶಕ್ತಿ ಇದೆ. ಇದು ನಿಜ ಜೀವನದಲ್ಲಿ ನನ್ನ ಲೈಫ್ನಲ್ಲಿ ಆಗಿದ್ದು. ಅದಕ್ಕೆ ತಾಯಿಗೆ ನಾವು ಚಿರಋಣಿ ಆಗ್ತೇವೆ. ಆಮೇಲೆ ತಾಯಿಗೆ ನಾವೆಲ್ಲ ದೇವರು ಮಾಡಿ ಇಲ್ಲೆಲ್ಲ ಅದರ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದು. ನಾವು ಕಳೆದ 7 ವರ್ಷಗಳಿಂದ ಅಮ್ಮವರ ಭಕ್ತರಾಗಿದ್ದೇವೆ. ಆಮೇಲೆ ನಮ್ಮ ಅವ್ರ ಜೊತೆಗೆ ಸರ್ ಅವರು, ಅವರ ಫ್ರೆಂಡ್ ಆದಂಥ ಡಾಕ್ಟರ್ ಅಶೋಕ್ ಗುತ್ತೇದಾರ್ ಸರ್, ಅವ್ರ ಹೆರಿಟೇಜ್, ಅವರು ದೊಡ್ಡ ಬಿಸ್ನೆಸ್ ಮ್ಯಾನು. ಅವರು ಕೂಡ ಅಮ್ಮಗೆ ಬಂದು ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ. ಅವರು ಕೂಡ ಭಾಳ ನೆನೆಸ್ತಾರೆ ಅಮ್ಮಗ. ಅವರು ಸ್ವಲ್ಪ ತಮ್ಮ ಕೆಲಸದ ಕಾರ್ಯಗಳಿಂದ ಬೇರೆ ಊರಿಗೆ ಹೋಗಿದ್ದು. ಅದಕ್ಕೆ ನಾವು ಅಮ್ಮವ್ರದ್ದು ದೊಡ್ಡ ಪವಾಡ ಮತ್ತು ದೊಡ್ಡ ಶಕ್ತಿ ಇದೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು.
ಶ್ರೀಧರ್ ಭಂಡಾರಿ ಅವರು ಮಾತನಾಡಿದರು.
ಅಭಿಪ್ರಾಯ ನಮ್ಮಲ್ಲಿದೆ. ನಮ್ಮ ಭಾರತ ದೇಶದಲ್ಲಿ 9 ರಾತ್ರಿ ಅಂದರೆ ನವರಾತ್ರಿ, 9 ದಿವಸ ದೇವಿಯ ಪೂಜೆಯನ್ನು ಮಾಡ್ತಾರೆ. ಈಗ ನಾವು ಉತ್ತರ ಭಾರತದ ಕಡೆಗೆ ಹೋದರೆ ರಾವಣ, ಕುಂಭಕರ್ಣ, ವಿಭೀಷಣ ಇವರು 3 ಮಂದಿಯನ್ನು ಮೂರ್ತಿ ಮಾಡಿ ದಹನ ಮಾಡ್ತಾರೆ. ಯಾಕೆ ಇದು? ಆ ರಾವಣ ಮತ್ತು ಕುಂಭಕರ್ಣ ಸಾಯುವಂಥ ಪರಿಸ್ಥಿತಿ ಯಾಕೆ ಬಂತು? ಹೆಣ್ಣು ಮಗಳಿಗೆ ಕೈ ಹಾಕಿದ್ರು, ಸೀತಾಮಾತೆಯನ್ನು ಕದ್ದು ಒಯ್ದು ಸಾಯುವಂಥ ಪರಿಸ್ಥಿತಿ ಬಂತು. ತಾಯಂದಿರಿಗೆ ಭಾರತ ದೇಶದಲ್ಲಿ ಬಹಳವಾದಂಥ ಗೌರವ ಇದೆ, ಅದರಲ್ಲಿ ಪ್ರಶ್ನಾತೀತವಾಗಿ. ಯಾರು ಮಹಿಳೆಯರಿಗೆ ಕೈ ಹಾಕ್ತಾರೋ ಅವರು ನಾಶವಾಗುವುದರಲ್ಲಿ ಸಂದೇಹನೇ ಇಲ್ಲ. ನಾನಿಲ್ಲಿ ಪ್ರತಿನಿತ್ಯ ಬಂದರೂ ಇಲ್ಲೊಂದು ಮಠ ಇದೆ, ಅಂಬಾಭವಾನಿ ದೇವಸ್ಥಾನ ಇದೆ ಅಂತ ನನಗೆ ಮನವರಿಕೆ ಆಗಿಲ್ಲ. ಪ್ರೇಮ್ ಸಿಂಗ್ ಚೌಹಾಣ್ ಅವರು ನಮ್ಮ ಆತ್ಮೀಯ ಸ್ನೇಹಿತರು. ಅವರು ಇವತ್ತು ಫೋನ್ ಮಾಡಿ ಇವತ್ತು ಕಾರ್ಯಕ್ರಮ ಇದೆ ಬನ್ನಿ ಅಂತಂದ್ರು. ನಾ ಏನ್ ತಿಳ್ಕೊಂಡ ಬೇಕು ಅಂತಿಲ್ಲ, ಇಂಥ ಸನ್ಮಾನ ಅಂತಂದ್ರೆ ತಾಯಂದಿರಿಂದ ಸನ್ಮಾನ ಆಯ್ತು. ಇದು ಇಷ್ಟು ಖುಷಿ ಆಯ್ತು ನನಗೆ, ಬಹಳ ಖುಷಿ ಆಯ್ತು. ಗೊತ್ತಾಗಿಲ್ಲ. ನಾನು ಉತ್ತರ ಕನ್ನಡದಿಂದ ಬಂದವ, ಕಾರವಾರ ಡಿಸ್ಟಿಕ್ಕಿನಿಂದ ಬಂದು 35 ವರ್ಷಗಳಾದವು. ಇಲ್ಲಿ ಗುಲ್ಬರ್ಗ ವ್ಯಕ್ತಿಯಾಗಿ ನಾ ಬೆಳೀತಾ ಇದ್ದೀನಿ. ಎಲ್ಲರ ಹತ್ರ ಆತ್ಮೀಯ, ಹೆಣ್ಮಕ್ಳು ಗಂಡು ಮಕ್ಕಳು ಪರಿಭೇದನೆ ಇಲ್ಲ, ಎಲ್ಲರ ಹತ್ರ ಆತ್ಮೀಯತೆಯಿಂದ ಮಾತಾಡಿಸ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೆ ಎಲ್ಲರ ಹತ್ರ ಪ್ರೀತಿಯಿಂದ ಮಾತಾಡ್ಸಿ ಹೋಗ್ತೀನಿ ನಾನು. ನನಗಿಷ್ಟು ಸಂತೋಷ ಇವತ್ತೊಂದು ಇಷ್ಟೊಂದು ಮಹಿಳೆಯರು ಬಂದಿದ್ದಾರೆ. ಯಾಕೆ ಅಂತಂದರೆ ನವರಾತ್ರಿ ಅಂಬಾಭವಾನಿಯ ಮಠಕ್ಕೆ ಇಷ್ಟೊಂದು ಮಹಿಳೆಯರು ಬಂದಿದ್ದಾರೆ. ನಮ್ಮ ಪುರುಷರು ಕಡಿಮೆ ಇದ್ದಾರೆ, ಇಲ್ಲಿ ಮಹಿಳೆಯರೇ ಜಾಸ್ತಿ ಇದ್ದಾರೆ. ನನಗೆ ಇಷ್ಟು ಸಂತೋಷ ಆಯಿತು, ಆನಂದ ಆಗೋಯ್ತು ನನಗೆ. ಪ್ರೇಮ್ ಸಿಂಗ್ ಚೌಹಾಣ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆಂತಂದ್ರೆ ಈ ಮಠಕ್ಕೆ ಕರೆದು ನನ್ನನ್ನು ಸನ್ಮಾನ ಮಾಡಿದ್ರು. ಆ ತಾಯಿನಂತೂ ಭಾಳ ವರ್ಷದಿಂದ ಪರಿಚಯ ನನಗೆ. ಭಾಳ ಇಲ್ಲೇ ತಿರುಗಾಡ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇದು ಮಾಡ್ತೀನಿ, ಗೊತ್ತಾಗಿಲ್ಲ. ಇಂಥ ಎಲ್ಲರೂ ಅವರೆಲ್ಲರೂ ನನಗೆ ಆತ್ಮೀಯರೇ, ಆ ಪ್ರೀತಿಯಿಂದ. ಏನಂತಂದರೆ ಇಂಥ ಈ 9 ದಿವಸದ ಕಾರ್ಯಕ್ರಮದ ಬಗ್ಗೆ ವಿಶ್ಲೇಷಣೆ ಮಾಡುವುದಂತಂದರೆ, ದಾಂಡೇಲಿ ಒಳಗೆ ಮಾಡ್ತಾರೆ ರಾವಣ, ಕುಂಭಕರ್ಣ, ವಿಭೀಷಣ ಈ ಮೂರ್ತಿಗಳನ್ನು ಮಾಡಿ ರಾಮ ಲಕ್ಷ್ಮಣ ಬಾಣ ಹೊಡೆದದನ್ನು ನಾಶ ಮಾಡ್ತಾರೆ. ಹೀಗಿದೆ ನವರಾತ್ರಿ ಅಂತಂದರೆ. ನಮ್ಮ ಭಾಗದಲ್ಲಿ ಉತ್ತರ ಕನ್ನಡದಲ್ಲಿ ರಾತ್ರಿ 9 ದಿವಸ ಕಾರ್ಯಕ್ರಮ ಮಾಡ್ತಾರೆ. ಮಹಿಳೆಯರನ್ನ ದಂಪತಿ ಮುಖಾಂತರ ಕರೆಸಿ ಅವರನ್ನು ಇದು ದಕ್ಷಿಣೆಯನ್ನು ಕೊಟ್ಟು ಅವರನ್ನು ಇದು ಮಾಡಿ ಪೂಜೆಯನ್ನು ಮಾಡ್ತಾರೆ. ನಮ್ಮ ಇದರಲ್ಲಿ ಮದುವೆ ಆಗದಂಥ ಸಣ್ಣ ಹೆಣ್ಮಕ್ಳನ್ನು ಕರೀತಾರೆ, ದುರ್ಗೆ ಬಡ್ತಿಯರು ಅಂತಾರೆ, ಅವರಿಗೂ ಇದು ಮಾಡ್ತಾರೆ. ಇದು 9 ದಿವಸದ ನವರಾತ್ರಿಯ ಕಾರ್ಯಕ್ರಮ. ಇದು ನಮ್ಮ ದೇಶದ ಅತಿ ದೊಡ್ಡ ಕೊಡುಗೆ, ಇದರಲ್ಲಿ ಪ್ರಶ್ನಾತೀತವಾಗಿ ಇದು ಚೆನ್ನಾಗಿದೆ. ಅದಕ್ಕಾಗಿ ಈ ಮಠ ಮುಂದಿನ ವರ್ಷ ನಾವು ಈ ವೇದಿಕೆಗೆ ಬರುವಲ್ಲಿವರೆಗೆ ಅಡಿಗಲ್ಲು ಮಹೋತ್ಸವ ಆಗಬೇಕು ಅಂತ ಹೇಳುದು ನನ್ನ ಭಾವನೆ. ಗೊತ್ತಾಗಿಲ್ಲ. ಪ್ರೇಮ್ ಸಿಂಗ್ ಚೌಹಾಣ್ರು ಅಂತಂತ ಹಿಂದಿದ್ದಾರೆ ಅಂತಂದ್ರೆ ಅದು ಅಡಿಗಲ್ಲ ಆಗ್ತದೆ, ಅದು ಪ್ರಶ್ನೆ ಇಲ್ಲ. ಅವ್ರಿಗೆ.
ರೇವಣಸಿದ್ದ ಮಠ ಅವರು ಮಾತನಾಡಿದರು.
ಸಿಂಗ್ ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮ ನೋಡಿದಾಗೆ ಒಂದು ಆತ್ಮ ಶುದ್ಧೀಕರಣ ಅಂತ ನನಗನ್ನಿಸ್ತಾ ಇದೆ. ಯಾವುದೇ ಒಂದು ಆತ್ಮದಲ್ಲಿ ಏನೇ ಇದ್ದರೂ ಕೂಡ ಕಲ್ಮಶವನ್ನು ಆಟೋಮೆಟಿಕ್ ಆಗಿ ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಕೂಡ ಸೇರ್ತಾ ಇದ್ದೇವೆ. ನಾವು ಮೊಟ್ಟ ಮೊದಲು ಎಲ್ಲ ದೇವರನ್ನ ದೇವತೆಗಳನ್ನ ಪೂಜಿಸ್ತಾ ಇದ್ದೇವೆ. ಮೊಟ್ಟ ಮೊದಲು ದೇವತೆಯನ್ನೇ ಪೂಜಿಸ್ತಾ ಇದ್ದೇವೆ. ಕಾರಣ ಏನಂದ್ರೆ ಭಾರತ ಮಾತೆ, ಜಗನ್ಮಾತೆ, ಈ ಭೂಮಿ ಕೂಡ ನಾವು ಮಾತೆಯಂತೆ ನಾವು ಆರಾಧಿಸ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ನಮ್ಮ ಮನೆಯಲ್ಲಿ, ಸಮಾಜದಲ್ಲಿ ಕೂಡ ಮೊಟ್ಟ ಮೊದಲು ನಾವು ಹೆಣ್ಣು ಮಕ್ಕಳಿಗೆ, ಸ್ತ್ರೀಯರಿಗೆ ಗೌರವ ಸ್ಥಾನ ಕೊಡೋದು ಬಹಳ ಮುಖ್ಯ. ಈ ಒಂದು ನಿಟ್ಟಿನಲ್ಲಿ ಈ ಮಾತೆಯರ ಒಂದು ಆದಿಶಕ್ತಿ ಅಥವಾ ದೈವಿ ಶಕ್ತಿ ಅಂದ್ಕೊಳ್ಬೋದು. ಈ ದೈವಿ ಶಕ್ತಿ, ಆದಿಶಕ್ತಿ ಇದ್ದರೆ ಮಾತ್ರ ನಮ್ಮ ಜೀವನ ಕೂಡ ಸರಳವಾಗಿ ಸಾಕ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಪ್ರೇಮ್ ಸಿಂಗ್ ಚೌಹಾಣ್ ಅವರು ಸರ್ ಹೇಳಿದಾಗೆ ನನಗೂ ಒಂದು ಕರೆ ಮಾಡಿದರು, ಬಂದೆ. ನನಗೆ ಇದು ಒಂದು ಗೊತ್ತಿರಲಿಲ್ಲ, ಬಂದುಬಿಟ್ಟೆ. ಕರೆದಾಗ ಬರ್ತೀನಿ ಅಷ್ಟೇ. ಇದು ಒಂದು ನಮ್ಮದು ಸ್ವಭಾವ, ಆತ್ಮೀಯರು, ಬಾಲ್ಯದಿಂದಲೂ ಆತ್ಮೀಯರವರು ನಮಗೆ.
ಈ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ನಮಗೆ ಒಂದು ಸನ್ಮಾನವನ್ನು ಮಾತೆ ಮಹಾದೇವರ ಒಂದು ಕೃಪಾಶೀರ್ವಾದ ಇವತ್ತು ನಾನು ಕೂಡ ಶಾಲು ಹೊದಿಸಿ ಸನ್ಮಾನ ಮಾಡಿದ್ದಾರೆ. ನಾನು ಕೂಡ ತುಂಬ ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತಾ ಇದೆ. ಈ ಒಂದು ಸಂತೋಷದ, ಯಾಕಂದರೆ ಆಟೋಮೆಟಿಕ್ ಆಗಿ ಒಂದು ಆಶೀರ್ವಾದ ಸಿಗ್ತಾ ಇದೆ. ಒಂದು ಮಾತೆಯವರ ಒಂದು ದೈವಿ ಶಕ್ತಿ, ಆದಿಶಕ್ತಿ ಪಡೆದಿರತಕ್ಕಂಥ ಅನೇಕ ಪವಾಡ ಪುರುಷ ಪವಾಡಗಳನ್ನು ಮಾಡಿರ್ತಕ್ಕಂಥ ಮಾತೆಯರಿಂದ ಇವತ್ತು ನಾನು ಕೂಡ ಧನ್ಯನಾಗಿದ್ದೀನಿ ಅಂತೇಳಿ.
9 ದಿನ ನಡೆದ ಗರ್ಭಾ ನೃತ್ಯದಲ್ಲಿ ಭಾಗವಹಿಸಿದ್ದ ಪುಟಾಣಿ ಮಕ್ಕಳಿಗೆ ಬಹುಮಾನ ನೀಡಲಾಯಿತು.
ರಿಷಿಕಾ, ಎಲ್ಲರೂ ಇಲ್ಲಿ ಲೈನಾಗ ನಿಂದಿರ್ಬೇಕು, ಹಿಂಗೆ ತಗೊಂಡು ಹೋಗ್ಬಾರ್ದು. ಏಮ ನೀವೆಲ್ಲ ಏಮ ಪುಟ್ಟ ಇಲ್ವಾ, ಇಲ್ಲಿ ತಗೊಂಡು ಇಲ್ಲೇ ನಿಂದಿರ್ಬೇಕು, ಲೈನ್ ಹಿಂಗೆ ಲೈನ್ ನಿಂದಿರ್ಬೇಕು. ಹಾ, ಇಲ್ಲಿ ಬಾ, ಲೈನ್ ನಿಂದಿರ್ಬೇಕು, ಎಲ್ಲರೂ ಲೈನ್ ನಿಂದಿರ್ಬೇಕು. ಇಲ್ಲಿ ನಿಂದ್ರಿ, ನಿಂದ್ರಿ, ತಗೊಂಡವ್ರು ಎಲ್ಲ ಲೈನ್ ಬರ್ಬೇಕೆಲ್ಲರೂ. ನಿಮ್ದು ಎಲ್ಲರೂ ಯಾರು ಚಪ್ಪಾಳೆನ ಹಾಕ್ತಾರ್ರಿ, ಎಲ್ಲರೂ ಸುಸ್ತಿದ್ದೀರಿ. ಮಕ್ಕಳೆಲ್ಲ ನವರಾತ್ರಿ ಒಳಗೆ ಅಷ್ಟು ಕುಣಿದು ಅವರು ಎಲ್ಲ ವಿಜೃಂಭಣೆ ಮಾಡಿದ್ದಾರೆ. ಲೈನ್, ಹಾ, ಇಲ್ಲೆಲ್ಲ ಲೈನ್, ಹಾ, ಇಲ್ಲಿ ನಿಂದ್ರಿ ಬಿಟ್ಟ, ಹಿಂಗೆ ಲೈನ್.
ಮಾರಿ ನೋಡ್ಬೇಡ್ರಿ, ಚಪ್ಪಾಳೆ ಹಾಕ್ರಿ.
ಚಪ್ಪಾಳೆ ಹಾಕ್ಬೇಕ್ರಿ. 72,000 ನರನಾಡಿಗಳು, ನೀವು ಒಂದು ಚಪ್ಪಾಳೆ ಹೊಡೆದ್ರೆ ಎಲ್ಲಾ ಕಡೆ ರಕ್ತ ಪರಿಚಲನೆ ಆಗ್ತದೆ. ಚಪ್ಪಾಳೆಯಲ್ಲೂ ಆರೋಗ್ಯ ಇದೆ. ನಮ್ಕಿನ ಹೆಚ್ಚಿಗೆ ನಮ್ಮ ಭಂಡಾರಿ ಸರ್ ಅವ್ರಿಗೆ ಗೊತ್ತಿರುತ್ತೆ.
ಬರ್ರಿ ಹಂಗೆ ಕೊಡ್ರಿ, ಭಂಡಾರ ಸರ್ ಕೊಡ್ರಿ ಹಂಗೆ.
ಆತ.
ಹೋಗಮ್ಮ ಕೆಳಗೆ. ಕೊಡ್ರಿ ಗುರುಗಳು, ಕೊಡ್ರಿ ಹಂಗೆ.
ದೇವ್ರು ಎಲ್ಲಿರ್ತಾನೆ?
ಇಲ್ವಾ?
ಎಲ್ಲಿರ್ತಾನ್ರಿ? ಮಕ್ಕಳಲ್ಲಿ ಇರ್ತಾನ್ರಿ.
ಇಲ್ವಾ ಇಲ್ವಾ ಇಲ್ವಾ?
ನಾವು ಗುಡಿ ಗುಂಡಾರದೊಳಗ ಅಲ್ಲಿ ಹುಡ್ಕಾಡಕ್ಕಿಂತ ಮಕ್ಕಳೊಳಗೆ ದೇವ್ರು ಇರ್ತಾನ. ನಿಜವಾಗ್ಲೂ ಅವ್ರಿಗೆ ಯಾವುದೇ ಕೆಟ್ಟದು ಒಳ್ಳೇದು ಯಾವುದೂ ಅವ್ರಿಗೆ ಗೊತ್ತಿರಂಗಿಲ್ಲ. ಅವ್ರು ಏನು ಮಾಡ್ತಾರೋ ಏನು ಹೇಗೆ ನಡ್ಕೊಳ್ತಾರೆ ಅದೇ ದೇವರ ಮಹಿಮೆ ಅಂತ ತಿಳ್ಕೊಬೇಕು. ಹಾಗಾಗಿ ಮಕ್ಕಳು ಏನು ಬಂದು ನೃತ್ಯ.
ಬಾಬು ಎಂ ಜಾಧವ್ ಅವರು ನಿರೂಪಣೆ ಮಾಡಿದರು.
ಪರಮ ಪೂಜನೀಯ ಮಾತಾ ಮಹಾದೇವಿ ಅಮ್ಮನವರ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ಗಣ್ಯರಿಗೆ ಶ್ರೀಮಠದ ಪರವಾಗಿ ಅಮ್ಮನವರು ಆಶೀರ್ವಾದವನ್ನು ಮಾಡ್ತಾರೆ. ಹಾಗಾಗಿ ಅಮ್ಮನವರು ಎಲ್ಲರಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಸರ್ವರಿಗೆ ಶಾಲು ಸನ್ಮಾನವನ್ನ ನೆರವೇರಿಸಬೇಕು. ಮೊದಲಿಗೆ ಯಶೋಧಮ್ಮ ಅಮ್ಮನವರಿಗೆ ಆ ಸನ್ಮಾನವನ್ನ ಅಮ್ಮನವರಿಂದ ಆಗ್ಬೇಕಂತ ಹೇಳಿ ವಿನಂತಿಸ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಶ್ರೀ ಯೇಸುದಾದೇವಿ ಮಾತೆ, ಶ್ರೀಮತಿ ಜಗದೇವಿ ಚೌಹಾಣ್, ಸೇವಂತಿ ಚೌಹಾಣ್, ಉಮೇಶ್ ಜಾಧವ್ ಹಾಗೂ ವಿವಿಧ ಭಾಗದ ಭಕ್ತರು ಹಾಗೂ ಮಹಿಳೆಯರು, ಗಣ್ಯರು ಉಪಸ್ಥಿತರಿದ್ದರು.